ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ಬಾರಿಯ ಲೋಕಸಭಾ ಚುನಾವಣೆ ಇನ್ನಿಲ್ಲದಂತ ಕುತೂಹಲ ಮೂಡಿಸ್ತಾ ಇದೆ. ಎಲ್ಲಾ ಪಕ್ಷಗಳ ನಡುವೆ ಜಿದ್ದಾಜಿದ್ದಿನ ಪೈಪೋಟಿ ಇದೆ. ಭರ್ಜರಿಯಾದಂಥ ಪ್ರಚಾರವನ್ನು ಕೂಡ ಮಾಡ್ತಿದ್ದಾವೆ. ಆಡಳಿತಕ್ಕೆ ಏರಲೇಬೇಕು ಅಂತ ಅದಕ್ಕೆ ತಕ್ಕನಾದಂಥ ಪ್ರಯತ್ನವೂ ಕೂಡ ಮುಂದುವರೆದಿದೆ. ನಾವು ಯಾರನ್ನ ಆಯ್ಕೆ ಮಾಡೋದು ಅಂತ ಮತದಾರರು ಈಗಲೂ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಇದರ ನಡುವೆ ಇದೀಗ ಬಿಜೆಪಿಗೆ ಚುನಾವಣೆಗೂ ಮೊದಲೇ ಮೊದಲ ಗೆಲುವು ಸಿಕ್ಕಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬಿಗ್ ಶಾಕ್ ಎದುರಾದಂತಾಗಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯ ನಾಮಪತ್ರ ತಿರಸ್ಕೃತಗೊಂಡಿದೆ. ಹಾಗೆ ಇನ್ನುಳಿದಂತ ಎಂಟು ಅಭ್ಯರ್ಥಿಗಳು ಕೂಡ ನಾಮಪತ್ರವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಉಳಿದಂತ ಬಿಜೆಪಿ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಈ ಮೂಲಕ ಬಿಜೆಪಿಗೆ ಮೊದಲ ಸಂಸದನ ಆಯ್ಕೆ ಆದಂತಾಗಿದೆ. ಅದು ಕೂಡ ಚುನಾವಣೆಗೂ ಮುನ್ನವೇ. ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಎಲ್ಲಿ ಏನ್ ಕತೆ, ಏನೇನ್ ಬೆಳವಣಿಗೆ ಆಯ್ತು, ಆ ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಗುಜರಾತ್ನ Surat lokasabha ಕ್ಷೇತ್ರ ಬಹಳ ಚರ್ಚಿತ ಲೋಕಸಭಾ ಕ್ಷೇತ್ರ. ಹಾಗೆ ಗುಜರಾತ್ ರಾಜ್ಯದ ಗಮನ ಸೆಳೆಯುವಂತ ಲೋಕಸಭಾ ಕ್ಷೇತ್ರ. ಕಾರಣ ಏನಪ್ಪಾ ಅಂದ್ರೆ, ಇದೇ Surat lokasabha ಕ್ಷೇತ್ರದಿಂದ ಮೊರಾರ್ಜಿ ದೇಸಾಯಿ ನಿರಂತರವಾಗಿ ಗೆಲುವನ್ನ ಸಾಧಿಸಿಕೊಂಡು ಬಂದಂತವರು. ಒಂದು ಕಾಲದಲ್ಲಿ ಇದು ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಅದಾದ ಬಳಿಕ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇದು ಬಿಜೆಪಿಯ ಭದ್ರಕೋಟೆ ಆಗಿದೆ. ಆದರೆ ಈ ಬಾರಿ Surat lokasabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅದೇ ರೀತಿಯಾಗಿ ಬಿಜೆಪಿ ನಡುವೆ ಪೈಪೋಟಿಯನ್ನು ನಿರೀಕ್ಷೆ ಮಾಡಲಾಗಿತ್ತು. ಗುಜರಾತ್ನ ಒಟ್ಟು ಇಪ್ಪತ್ತ ಆರು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತ ನಾಲ್ಕರಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡ್ತಾ ಇದ್ರೆ, ಎರಡರಲ್ಲಿ ಆಮ್ ಆದ್ಮಿ, ಅಂದ್ರೆ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ನಡುವೆ ಅಲ್ಲಿ ಮೈತ್ರಿಯಾಗಿದೆ. ಇನ್ನು ಇಪ್ಪತ್ತ ಆರು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದೆ. ಹೀಗಾಗಿ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಒಂದು ತಕ್ಕ ಮಟ್ಟಿಗಿನ ಪೈಪೋಟಿ, ಜಟಾಪಟಿ ಎಲ್ಲವೂ ಕೂಡ ಕಂಡು ಬರ್ತಾ ಇತ್ತು. ಆದರೆ ಹೆಚ್ಚು ಗಮನ ಸೆಳೆತಿದ್ದಂತ ಲೋಕಸಭಾ ಕ್ಷೇತ್ರ ಅಂದ್ರೆ Surat lokasabha ಕ್ಷೇತ್ರ. ಇದೇ Surat lokasabha ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ಯಾರಿದ್ರು, Neelesh kumbhani ಅಥವಾ ಕುಂಬಾಣಿ ಅವರ ನಾಮಪತ್ರ ತಿರಸ್ಕೃತಗೊಂಡಿದೆ. ಯಾವ ಕಾರಣಕ್ಕಾಗಿ ಅಂದ್ರೆ, ನಾಮಪತ್ರದಲ್ಲಿ ಸೂಚಕರಾಗಿ ಮೂವರು ಸಹಿಯನ್ನ ಹಾಕಿದ್ರು. ಆ ಮೂವರು ಇದ್ದಕ್ಕಿದ್ದ ಹಾಗೆ ಚುನಾವಣಾಧಿಕಾರಿಗಳಿಗೆ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಿದ್ದಾರೆ. ಸಹಿಯನ್ನ ಹಾಕಿದ್ದು ನಾವಲ್ಲ, ನಾವು ಸೂಚಕರಾಗಿ ಸಹಿಯನ್ನ ಹಾಕೇ ಇಲ್ಲ ಅಂತ ಅವರು ಪ್ರಮಾಣ ಪತ್ರವನ್ನ ಇದ್ದಕ್ಕಿದ್ದ ಹಾಗೆ ಸಲ್ಲಿಸಿ ಬಿಟ್ಟಿದ್ದಾರೆ. ಹೀಗಾಗಿ ಚುನಾವಣಾಧಿಕಾರಿ ನಿರ್ಧಾರಕ್ಕೆ ಬಂದಿದ್ದಾರೆ. ಆ ಮೂವರು ಸೂಚಕರಾಗಿ ಸಹಿಯನ್ನ ಹಾಕಿದ್ರಲ್ಲ, ಅದೆಲ್ಲವೂ ಕೂಡ ಇದೀಗ ನಕಲಿ. ಈ ಕಾರಣಕ್ಕಾಗಿ ಈ ನಾಮಪತ್ರವನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇದು ರಿಜೆಕ್ಟ್, ಇದು ತಿರಸ್ಕೃತ ಅಂತ ಹೇಳಿ ಚುನಾವಣಾಧಿಕಾರಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಪಕ್ಷದ ಬದಲಿ ಅಭ್ಯರ್ಥಿ ಈ ರೀತಿಯಾಗಿ ಸಮಸ್ಯೆ ಆದರೆ ಇನ್ನೋರ್ವ ಅಭ್ಯರ್ಥಿಗೂ ಕೂಡ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಸುರೇಶ್ ಪಟ್ಸಲ ಅಂತ ಅವರಿಂದಲೂ ಕೂಡ ನಾಮಪತ್ರವನ್ನ ಹಾಕಿಸಲಾಗಿತ್ತು. ಆದರೆ ಅವರ ನಾಮಪತ್ರವೂ ಕೂಡ ಇದೀಗ ತಿರಸ್ಕೃತಗೊಂಡಿದೆ. ಹೀಗಾಗಿ Surat lokasabha ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡ್ತು. ಕಾಂಗ್ರೆಸ್ ನಾಯಕರು ಇಂಥದೊಂದು ಬೆಳವಣಿಗೆ ಆಗಬಹುದು ಅಂತ ನಿರೀಕ್ಷೆಯೂ ಕೂಡ ಮಾಡಿರಲಿಲ್ಲ. ಹೀಗಾಗಿ ಬಿಗ್ ಶಾಕ್ ಎದುರಾದಂತಾಗಿದೆ. ಅದಾದ ಬಳಿಕ ನಡೆದಂತ ಮತ್ತೊಂದು ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ, ಮೇ ಏಳನೇ ತಾರೀಕು ಗುಜರಾತ್ನ ಇಪ್ಪತ್ತಾರು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಸೋಮವಾರ ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ ಕೊನೆಯ ದಿನ ಇತ್ತು. ಇನ್ನುಳಿದಂತ ಎಂಟು ಅಭ್ಯರ್ಥಿಗಳು ಕೂಡ ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಬಿಎಸ್ಪಿ ಅಭ್ಯರ್ಥಿ ಇದ್ರು, ಸಣ್ಣ ಪುಟ್ಟ ಪಕ್ಷದ ಅಭ್ಯರ್ಥಿಗಳಿದ್ರು, ಸ್ವತಂತ್ರರಾಗಿ ಒಂದಷ್ಟು ಜನ ಸ್ಪ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ರು. ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಎಲ್ಲರೂ ಸೇರಿ ನಿರ್ಧಾರಕ್ಕೆ ಬಂದಿದ್ದಾರೆ, ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ತಿದ್ದೀವಿ ಅಂತ. ಹೀಗಾಗಿ ಕೊನೆಯದಾಗಿ ಉಳಿದಿದ್ಯಾರಪ್ಪ ಅಂದ್ರೆ ಬಿಜೆಪಿ ಅಭ್ಯರ್ಥಿ mukesh dalal ಮಾತ್ರ. ಹೀಗಾಗಿ ಅವಿರೋಧವಾಗಿ mukesh dalal ಆಯ್ಕೆ ಆದಂತಾಗಿದೆ. ಈ ಮೂಲಕ ಚುನಾವಣೆಗೂ ಮುನ್ನವೇ ಬಿಜೆಪಿಯ ಮೊದಲ ಸಂಸದ ಆಯ್ಕೆ ಆದಂತಾಗಿದೆ. ಇದು ಬಿಜೆಪಿ ನಾಯಕರಿಗೆ ಹೊಸ ಉತ್ಸಾಹ, ಹುಮ್ಮಸ್ಸನ್ನು ತುಂಬ್ತಾ ಇದ್ರೆ, ಇತ್ತ ಕಾಂಗ್ರೆಸ್ ನಾಯಕರಿಗೆ ಈ ಬೆಳವಣಿಗೆಯನ್ನು ನಿರೀಕ್ಷೆನೆ ಮಾಡಿರಲಿಲ್ಲ, ದಿಢೀರ್ ಶಾಕ್ ಎದುರಾದಂತಾಗಿದೆ. ಒಟ್ಟಾರೆಯಾಗಿ ಈ ವಿಚಾರ ಇದೀಗ ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೂ ಕೂಡ ಕಾರಣ ಆಗ್ತಾ ಇದೆ. ನಾನಾ ರೀತಿಯಾದಂತಹ ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಬಿಜೆಪಿ ನಾಯಕರು ಹೇಳ್ತಿದ್ದಾರೆ ಅದು ನಕಲಿ ಸಹಿ, ಈ ಕಾರಣಕ್ಕಾಗಿ ನಾಮಪತ್ರ ತಿರಸ್ಕೃತಗೊಂಡಿದೆ, ಅದರ ಹೊರತಾಗಿ ನಮ್ಮ ಪಾತ್ರ ಏನೂ ಕೂಡ ಇಲ್ಲ ಅಂತ. ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ ಇದ್ದಕ್ಕಿದ್ದ ಹಾಗೆ ಈ ಸೂಚಕರು ನಾವು ಹಾಕಿದಂತ ಸಹಿ ಅಲ್ವೇ ಅಲ್ಲ ಅಂತ ಹೇಳಿದ್ರೆ, ಅದು ನಕಲಿ ಅಂತ ಹೇಳಿದ್ರೆ ಅದು ಹೇಗೆ ಸಾಧ್ಯ, ಇದರ ಹಿಂದೆ ಏನೋ ಕುತಂತ್ರ ಅಡಗಿದೆ, ಇದು ಉದ್ದೇಶಪೂರ್ವಕವಾಗಿ ಮಾಡಿದಂಥ ಕುತಂತ್ರ, ಇದು ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ, ಈ ಕಾರಣಕ್ಕಾಗಿ ನಾವಂತೂ ಸುಮ್ಮನೆ ಇರೋದಿಲ್ಲ, ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಅಂತ ಇದೀಗ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅಲ್ಲಿನ ಬೆಳವಣಿಗೆ ಇದೀಗ ಸಾಕಷ್ಟು ಜಿದ್ದಾಜಿದ್ದಿಗೆ ಕಾರಣವಾಗಿದೆ, ನಾನಾ ರೀತಿಯಿಂದ ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಇನ್ನು ಕಾಂಗ್ರೆಸ್ ನಾಯಕರು ಕೋರ್ಟ್ ಮೊರೆ ಹೋದ್ರೆ ಕೋರ್ಟ್ ಯಾವ ರೀತಿಯಂತ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅದರ ದಿಢೀರ್ ಆದಂತ ಬೆಳವಣಿಗೆ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವುದಂತೂ ಹೌದು. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಈ ಬೆಳವಣಿಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.